ಹಲೋ ಎವ್ರಿವನ್, 11ನೇ ಪ್ರಶ್ನೆಯನ್ನ ನೋಡೋಣ. ಆಮ್ಲವನ್ನು ಲೋಹಕ್ಕೆ ಬೆರೆಸಿದಾಗ ದೊರೆಯುವ ಉತ್ಪನ್ನ. ನಾವು ಯಾವಾಗ ಒಂದು ಆಮ್ಲ ಮತ್ತೆ ಲೋಹವನ್ನ ಪರಸ್ಪರ ವರ್ತಿಸ್ತೀವೋ, ನಾವಲ್ಲಿ ಸಾಮಾನ್ಯ ಸಮೀಕರಣವಾಗಿ ನೋಡೋದಿದ್ರೆ ಲೋಹ ಮತ್ತೆ ಆಮ್ಲ ಪರಸ್ಪರ ವರ್ತಿಸಿದಾಗ ನಮಗೆ ಲವಣ ಮತ್ತೆ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದನ್ನ ನಾವು ಗಮನಿಸಬಹುದು. ಹೌದಾ? ಉದಾಹರಣೆಗೆ ಸತು ಮತ್ತೆ ಸಲ್ಫ್ಯೂರಿಕ್ ಆಮ್ಲ ಪರಸ್ಪರ ವರ್ತಿಸಿದಾಗ ಸತುವಿನ ಸಲ್ಫೇಟ್ ಉಂಟಾಗತ್ತೆ, ಹಾಗೆ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗತ್ತೆ. ಈ ಒಂದು ಕ್ರಿಯೆ ಇದಕ್ಕೆ ಉದಾಹರಣೆಯಾಗಿ ನಾವು ನೋಡಬಹುದು. ಆದ್ರೆ ಇಲ್ಲಿ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದ್ರ ಜೊತೆನಲ್ಲಿ ಲವಣ ಉಂಟಾಗ್ತಾ ಇರೋದನ್ನ ನಾವು ಗಮನಿಸಬಹುದು. ಸೊ ಈ 11ನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಏನಾಗಿರತ್ತೆ? ಆಮ್ಲ ಮತ್ತೆ ಲೋಹ ಪರಸ್ಪರ ವರ್ತಿಸಿದಾಗ ದೊರೆಯುವಂತಹ ಉತ್ಪನ್ನ ಲವಣ ಮತ್ತೆ ಹೈಡ್ರೋಜನ್ ಅನಿಲ. ಸೊ ಸರಿಯಾದಂತಹ ಆಯ್ಕೆ ಆಪ್ಷನ್ ಡಿ.